ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕೃಷ್ಣರಾಜಪೇಟೆ ಪಟ್ಟಣದ ಪುರಸಭಾ ವ್ಯಾಪ್ತಿಯ 8ನೇ ವಾರ್ಡಿನಲ್ಲಿ 40 ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ, ಬಾಕ್ಸ್ ಚರಂಡಿ ಹಾಗೂ ಡಕ್ ನಿರ್ಮಾಣ ಕಾಮಗಾರಿಗೆ ವಾರ್ಡಿನ ಸದಸ್ಯರಾದ ಕೆಸಿ ಮಂಜುನಾಥ್ ಚಾಲನೆ ನೀಡಿದರು. ಕೃಷ್ಣರಾಜಪೇಟೆ ಪಟ್ಟಣದ 8ನೇ ವಾರ್ಡ್ ದೇವಾಲಯಗಳು ಸೇರಿದಂತೆ ರಥ ಬೀದಿಯನ್ನ ಒಳಗೊಂಡಿರುವ ಪಟ್ಟಣದ ಪುರಾತನವಾದ ವಾರ್ಡ್ ಆಗಿದೆ. ವಾರ್ಡಿನಲ್ಲಿ ನಾನು ಸದಸ್ಯನಾಗಿ ಆಯ್ಕೆಯಾದ ನಂತರ ರಸ್ತೆ ಅಭಿವೃದ್ಧಿ, ಕಲ್ವರ್ಟ್ಸ್ಗಳ ನಿರ್ಮಾಣ ಸೇರಿದಂತೆ ಬಾಕ್ಸ್ ಚರಂಡಿಗಳ ನಿರ್ಮಾಣಕ್ಕೆ ಒತ್ತು ನೀಡಲಾಗಿದೆ. ವಾರ್ಡಿನ ಸದಸ್ಯರ ಆಶಯಗಳಂತೆ ಪೂರಕವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಅನುಷ್ಠಾನಗೊಳಿಸುತ್ತಾ ನಾನು ಸದಸ್ಯನಾಗಿ ಆಯ್ಕೆಯಾಗುವ ಮುನ್ನ ಕೊಟ್ಟ ಮಾತಿನಂತೆ ಬದ್ಧತೆಯಿಂದ ನಡೆದುಕೊಂಡು ವಾರ್ಡ್ನ ಸಮಗ್ರವಾದ ಅಭಿವೃದ್ಧಿಗೆ ಪಣತೊಟ್ಟು ಕೆಲಸ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು. ಕೆಎಸ್ ಮಂಜುನಾಥ್ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ರಸ್ತೆ, ಪೌರ ಕಾರ್ಮಿಕರ ಕಾಲೋನಿ, ರಥಬೀದಿ ಹಾಗೂ ನಾಗಮಂಗಲ ರಸ್ತೆಯ ಡಾಂಬರೀಕರಣವನ್ನ ಸಂಪೂರ್ಣಗೊಳಿಸಿ ಸುಸಜ್ಜಿತವಾದ ರಸ್ತೆಗಳ ಹಾಗೂ ಚರಂಡಿಗಳ ನಿರ್ಮಾಣಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಯಶಸ್ವಿಯಾಗಿದ್ದೇನೆ ಎಂದು ಮಂಜುನಾಥ್ ವಿವರಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಕೆಟಿ ಚಕ್ರಪಾಣಿ, ಸ್ಥಳೀಯ ಮುಖಂಡರಾದ ರವಿಕುಮಾರ್, ರಾಜಾರಾಮ್, ರವಿ, ಪುರಸಭೆಯ ಸಹಾಯಕ ಇಂಜಿನಿಯರ್ ಬಸವೇಗೌಡ, ಹಿರಿಯ ಆರೋಗ್ಯ ಪರೀಕ್ಷಕರಾದ ಅಶೋಕ್ ಸೇರಿದಂತೆ ವಾರ್ಡಿನ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನಮ್ಮ 8ನೇ ವಾರ್ಡಿನ ಕೌನ್ಸಿಲರಾದ ಮಂಜುನಾಥ್ ಅವರು ಗ್ರ್ಯಾಂಟ್ ತಂದು ಚಕ್ರಪಾಣಿ ಅವರು ಕಾಂಟ್ರಾಕ್ಟರ್ ನೇತೃತ್ವದಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ದಿವಸದಿಂದ ಪೆಂಡಿಂಗ್ ಆಗಿತ್ತು, ಅದನ್ನು ಸುಸೂತ್ರವಾಗಿ ನಡೆಸಿಕೊಡ್ತಾ ಇದ್ದಾರೆ. ಈ ವಾರ್ಡಿನ ಜನರು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಚಕ್ರಪಾಣಿಯವರು ಕೆಲಸ ಮಾಡ್ತಾರೆ, ದಯವಿಟ್ಟು ಸಹಕರಿಸಿ. ಮತ್ತು ಮಂಜುನಾಥ್ ಅವರು ಮಾಡ್ತಾರೆ, ನಮ್ಮ ಕೌನ್ಸಿಲರು.
ಇಲ್ಲ, ಈ ನೇರಕ್ಕೆ. ಹ್ಞೂ, ಈಗ ಈ ಸ್ಟ್ಯಾಂಡ್. ಹ್ಞೂ, ಅಲ್ಲ, ಆ ಕಡೆ ಖಾಲಿ ಅದಲ್ಲ. ಪುರಸಭೆಯ ವ್ಯಾಪ್ತಿಯಲ್ಲಿ 8ನೇ ವಾರ್ಡಲ್ಲಿ ನಾನು ಕೆ.ಸಿ. ಮಂಜುನಾಥ್, ನಾನು ಕೌನ್ಸಿಲ್ ಆಗಿ ನಮ್ಮ 8ನೇ ವಾರ್ಡಿನ ಜನ ಆಯ್ಕೆ ಮಾಡಿ ಇವತ್ತು ನಮ್ಮ ಅವಧಿ ಮುಗೀತಾ ಬಂದಿದ್ದರೂ ಕೂಡ ನಾನು ಗೆದ್ದು ಹೊಸರಲ್ಲಿ ಲಕ್ಷ್ಮಣ ಸ್ವಾಮಿ ಬೀದಿ ಬಾಸ್ ಟ್ರೈನು ಮೆಟ್ಲಿಂಗು ಡಾಂಬರೀಕರಣ, ನಮ್ಮ ಗಾಣಿಗರ ಬೀದಿ ಡಾಂಬರೀಕರಣ, ರಥದ ಬೀದಿ ಇದು ತೇರು ಬೀದಿ ಅಂತೇಳಿ.